ಅಂದರೆ ಒಂದು ಕಡೆ ನಿಮ್ಮ ತಾಯಿಯವರು ಅಂದರೆ ಈ ರೀತಿ ಅಪಘಾತದಲ್ಲಿ ತೀರೋಗ್ತಾರೆ.
ಹ್ಞೂ
ಮೊನ್ನೆ ಮೊನ್ನೆ ಅಷ್ಟೇ ಅವರು ಕೂಡ ಸೂಸೈಡ್ ಮಾಡ್ಕೊಂಡಿರೋ ವಿಚಾರ ನಿಮಗೂ ಕೂಡ ಗಮನಕ್ಕೆ ಬಂದಿದೆ.
ಹ್ಞೂ ಹ್ಞೂ ಈಗ ನಮಗೆ ಆ್ಯಕ್ಚುಲಿ ಯಾವುದು ಕಾಲ್ಸು ಬರಲಿಲ್ಲ ಅದ್ರ ಬಗ್ಗೆ. ನಮಗೂ ಶಾಕಿಂಗು. ನಾವು ನ್ಯೂಸಲ್ಲಿ ನೋಡಿದ್ಮೇಲೆ ನಮಗೂ ಗೊತ್ತಾಗಿದೆ. ಯಾಕಂದ್ರೆ ನಾವಿಲ್ಲಿ ಕಾರ್ಯ ಟೆನ್ಷನಲ್ಲಿದ್ವಿ. ನಮಗೆ ಆ ವಿಷಯ ಗೊತ್ತಾದ ತಕ್ಷಣ ಇನ್ನೂ ಬೇಜಾರಾಗೋಯಿತು. ಯಾಕಂದರೆ ಹೈದ್ರಾಬಾದಲ್ಲಿ ಅಂದರೆ ಅಷ್ಟು ಹತ್ರದಲ್ಲಿದ್ದವರು ಅವರೇ, ಅವರು ಹಾಗೆ ಮಾಡಿಕೊಂಡ್ರು ಅಂತ ಗೊತ್ತಾದಾಗ ತುಂಬ ಬೇಜಾರಾಯಿತು. ಬಟ್ ನಾವು ಹೋಗಬೇಕಿತ್ತು, ಬಟ್ ಇಲ್ಲಿ ಕಾರ್ಯ ಇದರಿಂದ ನಮಗೂ ಕಷ್ಟ ಆಯಿತು, ಹೋಗೋಕ್ಕೂ ಆಗಲಿಲ್ಲ.
ಅಂದರೆ ಊರಿನ ಬಗ್ಗೆ, ಅಂದರೆ ಮನೆ ಕಟ್ಟೋ ವಿಚಾರಗಳಾಗ್ಬೋದು, ಆ ಥರ ಏನಾದ್ರು ಕನ್ಸುಗಳು ಕಟ್ಕೊಂಡಿದ್ದೀರಾ ನಿಮ್ಮ?
ಮನೆ ಕಟ್ಟೋ ವಿಚಾರ ಅಂದರೆ ನಾವು ಕಟ್ಟೋದಿಲ್ಲ ಅಂದ್ರೂ ತೊಗೊಳ್ಳೋ ವಿಚಾರ ನಡೀತಾನೆ ಇತ್ತು. ಹೈದ್ರಾಬಾದ್ ಅಲ್ಲಿ ಫ್ಲ್ಯಾಟ್ ಇದೆಯಲ್ಲ, ನಾವು ಆಲ್ರೆಡಿ ಬಂದು ಒನ್ ಆರ್ ಟೂ ಇಯರ್ಸ್ ಆಗಿತ್ತು. ಈಗ ಅದೇ ಫ್ಲ್ಯಾಟು ತುಂಬ ಇಷ್ಟ ಆಗಿ ಅದನ್ನೇ ಖರೀದಿ ಮಾಡಬೇಕು ಅನ್ನೋ ನಾವು ಪ್ಲ್ಯಾನಲ್ಲಿದ್ವಿ. ಅಷ್ಟರಲ್ಲಿ ಇದಾಯಿತು ಅಷ್ಟೆ.